ಶ್ರೀ ಗುರುಭ್ಯೋ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರು. Parathpara ಯೂಟ್ಯೂಬ್ ಚಾನೆಲ್ನ ಎಲ್ಲ ವೀಕ್ಷಕರಿಗೆ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ಶ್ರೀಕೃಷ್ಣ ಅರ್ಜುನನಿಗೆ ತಾನು ಏನೇನು ಶಕ್ತಿ, ಸಾಮರ್ಥ್ಯ, ಸ್ವರೂಪ ಪಡ್ಕೊಂಡಿದ್ದೀನಿ, ನನ್ನಲ್ಲಿ ಯಾರ್ಯಾರಿದ್ದಾರೆ ಅನ್ನುವಂಥದ್ದನ್ನು ಹೇಳ್ತಾ ಇದ್ದ. ಏನನ್ನ ಹೇಳ್ದ? ಏಕಾದಶ ರುದ್ರರಲ್ಲಿ ಶಂಕರ ನಾನು, ಮತ್ತು ಅಷ್ಟವಸುಗಳಲ್ಲಿ ಅಗ್ನಿ ನಾನು, ಐಶ್ವರ್ಯದ ಅಧಿಪತಿಯಾದ ಕುಬೇರ ನಾನು, ಅತ್ಯಂತ ಮೇಧಾವಿಯಾದಂಥ ಬೃಹಸ್ಪತಿ ನಾನು, ಸಾಗರ ನಾನು, ಮತ್ತು ಸ್ಕಂದ ಅಂದರೆ ಏನು ತಾರಕಾಸುರ ಸಂಹಾರ ಮಾಡಿದಂಥ ಸ್ಕಂದ ನಾನು ಅಂತ ಎಲ್ಲ ಹೇಳ್ದ. ಮತ್ತೆ ಮುಂದುವರೆದು 25, 26ನೇ ಶ್ಲೋಕಗಳಲ್ಲಿ ತನ್ನ ಇನ್ನು ಯಾವ್ಯಾವ ಸ್ವರೂಪಗಳನ್ನು ವಿವರಿಸ್ತಾನೆ ಅಂತ ನೋಡೋಣ. ಮಹರ್ಷೀಣಾಂ ಭೃಗುರಹಂ ಗಿರಾಮಸ್ಮ್ಯೈಕಮಕ್ಷರಂ ಯಜ್ಞಾನಾಂ ಜಪಯಜ್ಞೋಸ್ಮಿ ಸ್ಥಾವರಾಣಾಂ ಹಿಮಾಲಯಃ ಅಂತ ಹೇಳ್ದ. ಅಂದರೆ ಆ ಭಗವಂತನ ಸೃಷ್ಟಿ ಎಲ್ಲವೂ ಕೂಡ ತಾನೇ, ಎಲ್ಲವುದರಲ್ಲಿಯೂ ತಾನೇ ತಾನಾಗಿದ್ದೀನಿ ಅನ್ನುವಂಥದ್ದನ್ನು ಮತ್ತೆ ಮುಂದುವರೆದು ಹೇಳ್ತಾ ಇದ್ದಾನೆ. ಮಹರ್ಷಿಗಳೆಲ್ಲ ಭೃಗು ಮಹರ್ಷಿ ಬಹಳ ಪ್ರಖ್ಯಾತರಾದವರು, ಮಹಾಜ್ಞಾನಿಗಳು, ಮಹಾ ದೊಡ್ಡ ತಪಸ್ವಿಗಳು ಅಂತ ಭೃಗು ಮಹರ್ಷಿ ನಾನು. ಶಬ್ದಗಳಲ್ಲಿ ಏಕಾಕ್ಷರವಾದಂಥ ಓಂಕಾರ ನಾನು. ಜಪಯಜ್ಞಗಳಲ್ಲಿ ಈ ಜಪವನ್ನು ಮಾಡ್ತಕ್ಕಂಥದ್ದು, ಯಜ್ಞಗಳಲ್ಲಿ ಜಪಯಜ್ಞ ನಾನು, ಮತ್ತು ಸ್ಥಿರವಾದಂಥ ವಸ್ತುಗಳಲ್ಲಿ ಹಿಮಾಲಯ ನಾನು ಅಂತ ಹೇಳ್ತಾ ಇದ್ದಾನೆ. ಅಂದರೆ ಇಲ್ಲಿ ಭೃಗು ಮಹರ್ಷಿಗಳು ಹಿಂದೆ ಅತ್ಯಂತ ಮೇಧಾವಿಗಳು, ಬಹಳ ಕೋಪಿಷ್ಠರು ಹೌದು. ಅವರ ಶಕ್ತಿ ಸಾಮರ್ಥ್ಯ ಅನೇಕ ಜನ ಋಷಿಗಳಿಗೆ ದಾರಿದೀಪನೂ ಆಗಿತ್ತು ಅಂತ ಭೃಗು ನಾನು. ಮತ್ತು ಪ್ರಣವ ಮಂತ್ರ ಅಂತ ಏನು ಕರಿತೀವಿ ಓಂಕಾರವನ್ನು, ಏಕಾಕ್ಷರ ಅದು, ಆದರೆ ಅದರಲ್ಲಿ ಎಲ್ಲವೂ ಅಡಗಿದೆ. ಓಂಕಾರ ಇಲ್ಲದೆ ಯಾವುದೂ ಇಲ್ಲ. ಪ್ರಾರಂಭ ಓಂ ಅಂತ ಹೇಳನೇ ನಾವು ಯಾವುದೇ ವೇದ ಮಂತ್ರವನ್ನಾಗಲಿ, ಧ್ಯಾನವನ್ನಾಗಲಿ, ಜಪ ತಪಗಳನ್ನಾಗಲಿ ಪ್ರಾರಂಭ ಮಾಡುವಂಥದ್ದು. ಅಂತಹ ಏಕಾಕ್ಷರ ಮಂತ್ರ ಪ್ರಣವ ಮಂತ್ರ ಅಂತ ಕರೆಯಲ್ಪಟ್ಟಿದೆ. ಆ ಪ್ರಣವ ಮಂತ್ರವಾದ ಓಂಕಾರ ನಾನು, ಮತ್ತು ಅತ್ಯಂತ ಪ್ರಭಾವಶಾಲಿಯಾದಂತಹ ಜಪಯಜ್ಞ.
ಈ ಯುಗದಲ್ಲಿ ಜಪಯಜ್ಞಕ್ಕೆ ಮಹಾ ಪ್ರಾಧಾನ್ಯತೆ ಇದೆ. ಶ್ರೀಕೃಷ್ಣನ ದ್ವಾಪರ ಯುಗದಲ್ಲೂ ಕೂಡ ಅಷ್ಟೇನೆ. ಅಂತಹ ಜಪಯಜ್ಞ, ಜಪವನ್ನು ಮಾಡಿದರೆ ಅತ್ಯಂತ ನಿಷ್ಠೆಯಿಂದ ಭಗವಂತ ಒಲಿತಾನೆ. ಮತ್ತು ಆ ಜಪಯಜ್ಞ ಮಾಡೋದಕ್ಕೆ ಯಾವ ಹೆಚ್ಚಿನ ಶ್ರಮ ಇಲ್ಲ, ಖರ್ಚು ವೆಚ್ಚ ಇಲ್ಲ. ನಾವು ಯಾವುದಾದ್ರೂ ವ್ರತ ಪೂಜೆಗಳು ಮಾಡಬೇಕು ಅಂದರೆ ನಾನಾ ವಸ್ತುಗಳನ್ನು ಸಿದ್ಧಪಡಿಸ್ಕೊಳ್ಬೇಕು. ಯಜ್ಞಯಾಗಾದಿಗಳು ಮಾಡಬೇಕು ಅಂದರೆ ಇನ್ನೂ ಹೆಚ್ಚಿನ ಸಿದ್ಧತೆ ಬೇಕು. ನಿಷ್ಠೆಯಿಂದ ಕುಳಿತು, ಸ್ಥಿರವಾಗಿ ಕುಳಿತು ಜಪವನ್ನು ಮಾಡಿದರೆ ಅದು ಅತ್ಯಂತ ಪ್ರಭಾವಶಾಲಿಯಾದ್ದು ಮತ್ತು ಭಗವಂತನನ್ನು ಮುಟ್ಟುವಂಥದ್ದು ಅಂತೇಳಿ ಹೇಳಿವೆ ಪುರಾಣಗಳು. ಆದ್ದರಿಂದ ಅಂಥ ಜಪಯಜ್ಞ ನಾನು ಮತ್ತು ಅತ್ಯಂತ ಶ್ರೇಷ್ಠವಾದಂಥ ಹಿಮಾಲಯ ಪರ್ವತ ನಾನು, ಅತ್ಯಂತ ವಿಶಾಲವಾದ್ದು, 1,500 ಮೈಲುಗಳಷ್ಟು ಉದ್ದ ಇದೆ, 500 ಮೈಲುಗಳಷ್ಟು ವಿಶಾಲವಾಗಿದೆ. ಅಂಥ ಸ್ಥಿರವಾದ ಮತ್ತು ಅನೇಕ ಶಿಖರಗಳಿಂದ ಕೂಡಿರುವಂಥದ್ದು. ಹಿಮಾಲಯದಲ್ಲಿ ಎಂತೆಂಥ ತಪಸ್ವಿಗಳು ಸಿದ್ಧಿಯನ್ನು ಪಡ್ಕೊಂಡು ಬಂದಿದ್ದಾರೆ. ಗಂಗಾ ನದಿಯ ಉಗಮಸ್ಥಾನವೂ ಕೂಡ ಮತ್ತು ನಾನಾ ಋಷ್ಯಾಶ್ರಮಗಳನ್ನು ಹೊಂದಿರುವಂಥದ್ದು. ಅಂಥ ಶ್ರೇಷ್ಠವಾದ ಹಿಮಾಲಯ ಪರ್ವತ ನಾನು ಅಂತ ಹೇಳಿದ. ಮತ್ತೆ ಮುಂದುವರೆದು ಹೇಳ್ತಾನೆ, ಅಶ್ವತ್ಥ ಸರ್ವವೃಕ್ಷಾಣಾಂ ದೇವರ್ಷೀಣಾಂಚ ನಾರದಃ ಗಂಧರ್ವಾಣಾಂ ಚಿತ್ರರಥಃ ಸಿದ್ಧಾನಾಂ ಕಪಿಲೋ ಮುನಿಃ ಅಂತ ಹೇಳ್ತಾ ಇದ್ದಾನೆ. ಏನು? ಅಶ್ವತ್ಥ ವೃಕ್ಷವೂ ನಾನೇ. ಈ ಅಶ್ವತ್ಥ ವೃಕ್ಷಕ್ಕೆ ಬಹಳ ಪಾವಿತ್ರ್ಯತೆ ಇದೆ. ಅಂತ ಅಶ್ವತ್ಥ ವೃಕ್ಷಗಳಲ್ಲಿ ಅಶ್ವತ್ಥ ವೃಕ್ಷ ನಾನು, ದೇವಋಷಿಗಳಲ್ಲಿ ನಾರದ ನಾನು, ಮತ್ತು ಗಂಧರ್ವರಲ್ಲಿ ಚಿತ್ರರಥ ನಾನು, ಮತ್ತು ಸಿದ್ಧರಲ್ಲಿ ಕಪಿಲ ಮುನಿ ನಾನು ಅಂತ ಹೇಳಿದ. ಈ ಅಶ್ವತ್ಥ ವೃಕ್ಷದಲ್ಲಿ ಅಂದರೆ ಅರಳಿ ಮರ ಅಂತ ನಾವೇನು ಕರಿತೀವಿ, ಅದು ತ್ರಿಮೂರ್ತಿಗಳು ವಾಸಸ್ಥಾನ, ಅದು ಬ್ರಹ್ಮ ವಿಷ್ಣು ಮಹೇಶ್ವರರ ವಾಸಸ್ಥಾನ ಅದು ಅಂತ ಹೇಳ್ತಾರೆ. ಅಂಥ ಅರಳಿ ಮರ ಅತ್ಯಂತ ಪವಿತ್ರವಾದ್ದು. ಅದರ ಕಡ್ಡಿಗಳನ್ನು ಹೋಮ ಹವನಗಳಿಗೆಲ್ಲ ಉಪಯೋಗಿಸ್ತಾರೆ, ಸಮಿತ್ತು ಅಂತ ಹೇಳಿ. ಅಂಥ ಒಂದು ಪವಿತ್ರವಾದ ಮರ ನಾನೇ. ಮತ್ತು ತ್ರಿಮೂರ್ತಿಗಳ ಒಂದು ವಾಸಸ್ಥಾನವಾಗಿರುವಂತಹ ಅರಳಿ ಮರದ ಒಂದು ವೈಶಾಲ್ಯತೆ ಮತ್ತು ಅದರ ಪಾವಿತ್ರ್ಯತೆ ತುಂಬ ಇದೆ, ಅದು ನಾನೇ ಅಂತ ಹೇಳ್ತಾ ಇದ್ದಾನೆ. ಮತ್ತು ದೇವರ ಮತ್ತು ಋಷಿಯ ಎರಡು ಸ್ಥಾನವನ್ನು ಪಡೆದಿರ್ತಕ್ಕಂಥವನು ನಾರದ. ಅದಕ್ಕೆ ಅವ್ರನ್ನ ದೇವರ್ಷಿ ಅಂತ ಕರೀತಾರೆ. ದೇವರ್ಷಿಯಾದಂಥ ನಾರದ ನಾನೇ, ಗಂಧರ್ವರಲ್ಲಿ ಚಿತ್ರರಥ ನಾನು, ಮತ್ತು ಕಪಿಲರಲ್ಲಿ ಯಾವ ಮುನಿಗಳಲ್ಲಿ ಕಪಿಲರು, ಅವರು ನಾನು. ಕಪಿಲ ಮಹಾಮುನಿಗಳು ಅವರು ಅತ್ಯಂತ ಉನ್ನತವಾದಂಥ ಸ್ಥಾಯಿಗೆ ಏರಿದಂಥವರು. ಇವತ್ತೇನು ನಾವು ಅನೇಕ ರೀತಿಯ ಯೋಗಾಸನಗಳು ಅವೆಲ್ಲವನ್ನು ನಾವೇನು ಕಲ್ತಿದ್ದೀವಿ, ಅವಕ್ಕೆ ಅಧಿಪತಿಯವರು ಅಂತ ಕಪಿಲ ನಾನು ಅಂತ ಶ್ರೀಕೃಷ್ಣ ಹೇಳ್ತಾ ಇದ್ದಾನೆ. ಈ ರೀತಿ ಇವತ್ತಿನ ವಿಡಿಯೋವನ್ನು ಇಲ್ಲಿಗೆ ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.